ನಮಸ್ಕಾರ ಸ್ನೇಹಿತರೆ, ಹಿಂದಿನ ಸಂಚಿಕೆಯಲ್ಲಿ ಉಪಮಾಲಂಕಾರದ ಬಗ್ಗೆ ತಿಳಿದುಕೊಂಡಿದ್ವಿ. ಈ ದಿನ ಉಳಿದ ಅಲಂಕಾರಗಳನ್ನು ತಿಳಿಯೋಣ. ಎರಡನೆಯದು ರೂಪಕಾಲಂಕಾರ. ರೂಪಕಾಲಂಕಾರ ಅಂದರೆ ಏನು? ಉಪಮಾನ ಮತ್ತು ಉಪಮೇಯ ಎರಡೂ ಒಂದೇ ಆಗಿದ್ದು ಅಭೇದ್ಯವಿಲ್ಲ. ಅಂದರೆ ಇವೆರಡರ ನಡುವೆ ವ್ಯತ್ಯಾಸವಿರುವುದಿಲ್ಲ. ಇದನ್ನು ರೂಪಕಾಲಂಕಾರ ಅಂತ ಹೇಳಿ ಕರಿತೇವೆ. ಉಪಮಾಲಂಕಾರದಲ್ಲಿ ಉಪಮೇಯ, ಉಪಮಾನ, ಉಪಮಾವಾಚಕ ಮತ್ತು ಸಮಾನ ಧರ್ಮ ನಾಲ್ಕು ಲಕ್ಷಣಗಳನ್ನು ನೋಡಿದ್ವಿ. ಆದರೆ ರೂಪಕಾಲಂಕಾರದಲ್ಲಿ ಎರಡೇ ಲಕ್ಷಣಗಳು, ಒಂದು ಉಪಮೇಯ ಮತ್ತು ಉಪಮಾನ. ರೂಪಕಾಲಂಕಾರವನ್ನು ಸುಲಭವಾಗಿ ಹೇಗೆ ಗುರುತಿಸೋದು ನೋಡಿ. ಹಂಗ, ಅಂತೆ, ಓಲ್ಡ್ ಈ ಶಬ್ದಗಳಿದ್ರೆ ಸುಲಭವಾಗಿ ಗುರುತಿಸಬಹುದು, ಇದು ಉಪಮಾಲಂಕಾರ ಅಂತ ಹೇಳಿ. ಈ ಮೂರು ಶಬ್ದಗಳು ಇಲ್ದಿದ್ರೆ ಅದೇ ರೂಪಕಾಲಂಕಾರ ಆಗುತ್ತೆ. ಒಂದು ಉದಾಹರಣೆ ಮುಖಾಂತರ ನೋಡೋದಾದ್ರೆ, ಮಾರಿಗೌತಣವಾಯಿತು ನಾಳಿನ ಭಾರತವು. ಮತ್ತೊಮ್ಮೆ ಕೇಳಿಸ್ಕೊಳ್ಳಿ, ಮಾರಿಗೌತಣವಾಯಿತು ನಾಳಿನ ಭಾರತವು. ಇಲ್ಲಿ ಸೂಕ್ಷ್ಮವಾಗಿ ನೋಡೋದಾದ್ರೆ ಉಪಮೇಯ ಮತ್ತು ಉಪಮಾನ ಎರಡೂ ಒಂದೇ, ಎರಡರ ನಡುವೆ ವ್ಯತ್ಯಾಸ ಇರೋದಿಲ್ಲ. ನೋಡಿ, ನಾಳಿನ ಭಾರತ ಮಾರಿಗೌತಣವಾಯಿತು, ಮಾರಿಗೌತಣ ನಾಳಿನ ಭಾರತವಾಯಿತು. ಇಲ್ಲಿ ಉಪಮೇಯ ಬಂದು ನಾಳಿನ ಭಾರತ, ಉಪಮಾನ ಬಂದು ಮಾರಿಗೌತಣ. ಹಾಗಾಗಿ ಇದು ರೂಪಕಾಲಂಕಾರ. ಇವೆರಡರ ನಡುವೆ ವ್ಯತ್ಯಾಸವಿಲ್ಲ. ಇನ್ನೊಂದು ಉದಾಹರಣೆಯನ್ನು ನೋಡೋದಾದ್ರೆ, ಸೀತೆಯ ಮುಖ ಕಮಲವೇ ಆಗಿದೆ. ನೋಡಿ ಸ್ನೇಹಿತರೆ, ಇದೇ ಅಲಂಕಾರದಲ್ಲಿ ಸೀತೆಯ ಮುಖ ಕಮಲದಂತೆ ಇದೆ, ಸೀತೆಯ ಮುಖ ಕಮಲದಂತೆ ಇದೆ. ಇಲ್ಲಿ ಅಂತೆ ಇರೋದ್ರಿಂದ ಇದು ಉಪಮಾಲಂಕಾರ ಆಗುತ್ತೆ. ಅದೇ ಸೀತೆಯ ಮುಖ ಕಮಲವೇ ಆಗಿದೆ, ಇದು ರೂಪಕಾಲಂಕಾರ ಆಗುತ್ತೆ. ಯಾಕೆಂದ್ರೆ ಅಲ್ಲಿ ಅಂತೆ ಇಲ್ಲ. ನೋಡಿ, ಇಲ್ಲಿ ಸೀತೆಯ ಮುಖ ಕಮಲ, ಕಮಲವೇ ಸೀತೆಯ ಮುಖ, ಎರಡೂ ಒಂದೇ, ವ್ಯತ್ಯಾಸ ಇಲ್ಲ ಅಲ್ಲಿ. ಸೀತೆಯ ಮುಖ ಕಮಲ, ಕಮಲವೇ ಸೀತೆಯ ಮುಖ. ಇಲ್ಲಿ ಉಪಮಾನವೇ ಉಪಮೇಯವಾಗಿದೆ, ಉಪಮೇಯವೇ ಉಪಮಾನವಾಗಿದೆ. ಹಾಗಾಗಿ ಎರಡೂ ಒಂದೇ ಆಗಿರೋದ್ರಿಂದ ಅಭೇದ್ಯವನ್ನು ಕಲ್ಪಿಸಿಲ್ವ ಇಲ್ಲಿ. ಹಾಗಾಗಿ ಇದು ರೂಪಕಾಲಂಕಾರವಾಗಿದೆ. ಲಕ್ಷಣವನ್ನು ಬರೆಯೋದಾದ್ರೆ ಉಪಮೇಯ ಕಮಲ, ಉಪಮಾನ ಸೀತೆಯ ಮುಖ. ಮೂರನೆಯ ಅಲಂಕಾರ ಉತ್ಪ್ರೇಕ್ಷ ಅಲಂಕಾರ.
ಇಲ್ಲಿ ಪದದಲ್ಲೇ ಹೆಸರಿನಲ್ಲೇ ಹೇಳ್ತಾ ಇದೆ ಉತ್ಪ್ರೇಕ್ಷೆ ಅಲಂಕಾರ ಅಂತೇಳಿ. ಅಂದ್ರೆ ಒಂದು ವಸ್ತುವನ್ನ ಕಲ್ಪನೆ ಮಾಡಿ ಅಥವಾ ಊಹೆ ಮಾಡಿ ವರ್ಣಿಸಿದರೆ ಅದನ್ನು ಉತ್ಪ್ರೇಕ್ಷ ಅಲಂಕಾರ ಅಂತ ಹೇಳಿ ಕರಿತೇವೆ. ಮತ್ತೊಮ್ಮೆ ಕೇಳಿಸ್ಕೊಳ್ಳಿ, ಉತ್ಪ್ರೇಕ್ಷ ಅಲಂಕಾರ ಅಂತ ಹೇಳಿದ್ರೆ ಒಂದು ವಸ್ತುವನ್ನು ಕಲ್ಪನೆ ಮಾಡಿ ಅಥವಾ ಊಹೆ ಮಾಡಿ ವರ್ಣಿಸಿದರೆ ಅದನ್ನ ಉತ್ಪ್ರೇಕ್ಷ ಅಲಂಕಾರ ಅಂತ ಹೇಳಿ ಕರಿತೇವೆ. ಒಂದು ಉದಾಹರಣೆ ಮುಖಾಂತರ ಗಮನಿಸೋದಾದ್ರೆ, ಅಚ್ಚೋದ ಸರೋವರವು ತ್ರೈಲೋಕ್ಯ ಲಕ್ಷ್ಮಿಯು ತನ್ನ ಸೌಂದರ್ಯವನ್ನು ನೋಡಲು ಮಾಡಿಟ್ಟ ರನ್ನಗನ್ನಡಿಯೇ ಎಂಬಂತೆ ಶೋಭಿಸಿತು. ಮತ್ತೊಮ್ಮೆ ಕೇಳಿಸ್ಕೊಳ್ಳಿ, ಉದಾಹರಣೆ ದೊಡ್ಡದಿದೆ. ಅಚ್ಚೋದ ಸರೋವರವು ತ್ರೈಲೋಕ್ಯ ಲಕ್ಷ್ಮಿಯು ತನ್ನ ಸೌಂದರ್ಯವನ್ನು ನೋಡಲು ಮಾಡಿಟ್ಟ ರನ್ನಗನ್ನಡಿಯೇ ಎಂಬಂತೆ ಶೋಭಿಸಿತು. ಬಹಳ ಸುಲಭವಾಗಿ ನೋಡಿ, ಇಲ್ಲಿ ಒಂದು ಬಹಳ ದೊಡ್ಡ ಕಲ್ಪನೆಯನ್ನು ಮಾಡ್ಕೊಂಡಿರ್ತಾರೆ, ತುಂಬಾ ಅದ್ಭುತವಾದ ಕಲ್ಪನೆ ಕೂಡ ಇರುತ್ತೆ ಈ ಉತ್ಪ್ರೇಕ್ಷ ಅಲಂಕಾರದಲ್ಲಿ. ನೋಡಿ, ಅಚ್ಚೋದ ಸರೋವರವು, ಇಲ್ಲಿ ಅಚ್ಚೋದ ಸರೋವರವನ್ನ ಯಾವುದಕ್ಕೆ ಹೋಲಿಸ್ತಾ ಇದ್ದಾರೆ ಅಂದ್ರೆ ತ್ರೈಲೋಕ್ಯ ಲಕ್ಷ್ಮಿಯು ತನ್ನ ಸೌಂದರ್ಯವನ್ನ ನೋಡಲು ಮಾಡಿಟ್ಟ ರನ್ನಗನ್ನಡಿ ಅಂದ್ರೆ ರತ್ನಗನ್ನಡಿಯಂತೆ. ಅಚ್ಚೋದ ಸರೋವರನ್ನ ರತ್ನಗನ್ನಡಿಗೆ ಹೋಲಿಕೆ ಮಾಡ್ತಾ ಇದ್ದಾರೆ. ಅಷ್ಟು ಶುದ್ಧವಾಗಿ ಶುಭ್ರವಾಗಿತ್ತು ಅಚ್ಚೋದ ಸರೋವರವು ಅನ್ನೋದನ್ನ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಎಂಬಂತೆ ಅನ್ನೋ ಒಂದು ಶಬ್ದ ಬಂದ್ರೆ ಅಲ್ಲಿ ಉತ್ಪ್ರೇಕ್ಷ ಅಲಂಕಾರ ಅಂತೇಳಿ ಬಹಳ ಸುಲಭವಾಗಿ ಗುರುತು ಮಾಡಬಹುದು. ಇಲ್ಲಿ ಉಪಮೇಯ ಬಂದು ಅಚ್ಚೋದ ಸರೋವರ, ಉಪಮಾನ ರನ್ನಗನ್ನಡಿಯಾಗತ್ತೆ. ನಾಲ್ಕನೆಯ ಅಲಂಕಾರ ದೃಷ್ಟಾಂತ ಅಲಂಕಾರ. ಏನಾಗಂದ್ರೆ ಎರಡು ವಾಕ್ಯಗಳು ಬಿಂಬ ಪ್ರತಿಬಿಂಬದಂತೆ ತೋರುತ್ತಿದ್ದರೆ ಅದನ್ನು ದೃಷ್ಟಾಂತ ಅಲಂಕಾರ ಅಂತ ಹೇಳಿ ಕರಿತೇವೆ. ಮತ್ತೊಮ್ಮೆ ಕೇಳಿಸ್ಕೊಳ್ಳಿ, ಎರಡು ವಾಕ್ಯಗಳು ಬಿಂಬ ಪ್ರತಿಬಿಂಬದಂತೆ ತೋರುತ್ತಿದ್ದರೆ ಅದನ್ನು ದೃಷ್ಟಾಂತ ಅಲಂಕಾರ ಅಂತ ಹೇಳಿ ಕರಿತೇವೆ. ಅಂದ್ರೆ ದೃಷ್ಟಾಂತ ಅಲಂಕಾರದಲ್ಲಿ ಎರಡು ವಾಕ್ಯಗಳಿರುತ್ತೆ. ಒಂದು ವಾಕ್ಯ ಬಿಂಬವಾದರೆ ಇನ್ನೊಂದು ವಾಕ್ಯ ಪ್ರತಿಬಿಂಬವಾಗಿರುತ್ತೆ. ಉದಾಹರಣೆಯ ಮುಖಾಂತರ ನಾವು ನೋಡೋದಾದ್ರೆ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಇಲ್ಲಿ ಉಪಮೇಯ ಊಟ ಬಲ್ಲವನಿಗೆ ರೋಗವಿಲ್ಲ, ಉಪಮಾನ ಮಾತು ಬಲ್ಲವನಿಗೆ ಜಗಳವಿಲ್ಲ. ಇಲ್ಲಿ ಮಾತು ಬಲ್ಲವನಿಗೆ ಜಗಳವಿಲ್ಲ ಹಾಗೂ ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬ ಎರಡು ವಾಕ್ಯವು ಬಿಂಬ ಪ್ರತಿಬಿಂಬದಂತೆ ತೋರುತ್ತಿರೋದ್ರಿಂದ ಇದನ್ನ ದೃಷ್ಟಾಂತ ಅಲಂಕಾರ ಅಂತ ಹೇಳಿ ಕರಿತೇವೆ. ಮುಂದಿನದು ಅರ್ಥಾಂತರನ್ಯಾಸ ಅಲಂಕಾರ. ನೋಡಿ, ಇಲ್ಲೂ ಕೂಡ ಎರಡು ವಾಕ್ಯಗಳಿರುತ್ತೆ. ಒಂದು ವಿಶೇಷ ವಾಕ್ಯವಾದರೆ ಇನ್ನೊಂದು ಸಾಮಾನ್ಯ ವಾಕ್ಯವಾಗಿರುತ್ತೆ. ಅರ್ಥಾಂತರನ್ಯಾಸ ಅಲಂಕಾರ ಅಂತ ಅಂದ್ರೆ ವಿಶೇಷ ವಾಕ್ಯವನ್ನ ಸಾಮಾನ್ಯ ವಾಕ್ಯದಿಂದ ಅಥವಾ ಸಾಮಾನ್ಯ ವಾಕ್ಯದಿಂದ ವಿಶೇಷ ವಾಕ್ಯವನ್ನ ಸಮರ್ಥಿಸಿಕೊಂಡ್ರೆ ಅದನ್ನು ನಾವು ಅರ್ಥಾಂತರನ್ಯಾಸ ಅಲಂಕಾರ ಅಂತ ಹೇಳಿ ಕರಿತೇವೆ. ಒಂದು ಉದಾಹರಣೆ ಮುಖಾಂತರ ನಾವು ನೋಡೋದಾದ್ರೆ, ಆತ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು. ಇಲ್ಲಿ ಇದು ವಿಶೇಷ ವಾಕ್ಯವಾಗಿದೆ. ಆತ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು, ಇದೊಂದು ವಿಶೇಷ ವಾಕ್ಯ. ಅದಕ್ಕೆ ಒಂದು ಸಾಮಾನ್ಯ ವಾಕ್ಯ ಹೇಗೆ ಸಮರ್ಥಿಸಿಕೊಳ್ಳುತ್ತೆ? ಬುದ್ಧಿವಂತ ಮಕ್ಕಳಿಗೆ ಪರೀಕ್ಷೆ ಒಂದು ಲೆಕ್ಕವೇ, ಇದು ಸಾಮಾನ್ಯ ವಾಕ್ಯ. ಇಲ್ಲಿ ಎರಡು ವಾಕ್ಯಗಳು, ಮೊದಲನೆಯದು ವಿಶೇಷ ವಾಕ್ಯ, ಎರಡನೆಯದು ಸಾಮಾನ್ಯ ವಾಕ್ಯ. ಇದನ್ನು ನಾವು ಲಕ್ಷಣಗಳನ್ನು ಬರೆಯೋದಾದ್ರೆ, ಉಪಮೇಯ ಬಂದು ವಿಶೇಷ ವಾಕ್ಯವಾಗಿರುತ್ತೆ. ಆತ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು, ಇದೊಂದು ವಿಶೇಷ ವಾಕ್ಯ, ಉಪಮೇಯವಾಗಿದೆ. ಉಪಮಾನ ಬಂದು ಸಾಮಾನ್ಯ ವಾಕ್ಯ, ಬುದ್ಧಿವಂತ ಮಕ್ಕಳಿಗೆ ಪರೀಕ್ಷೆ ಒಂದು ಲೆಕ್ಕವೇ ಅಂತಕ್ಕಂಥದ್ದು. ಇಲ್ಲಿ ವಿಶೇಷ ವಾಕ್ಯವನ್ನ ಸಾಮಾನ್ಯ ವಾಕ್ಯದಿಂದ ಸಮರ್ಥಿಸಲಾಗಿದೆ. ಹಾಗಾಗಿ ಇದು ಅರ್ಥಾಂತರನ್ಯಾಸ ಅಲಂಕಾರ. ಸ್ನೇಹಿತರೆ, ಇದುವರೆಗೂ 5 ಪ್ರಮುಖ ಅಲಂಕಾರಗಳ ಬಗ್ಗೆ ತಿಳ್ಕೊಂಡ್ರಿ. ಮೊದಲನೆಯದು ಉಪಮಾಲಂಕಾರ, ಎರಡನೆಯದು ರೂಪಕಾಲಂಕಾರ, ಮೂರನೆಯದು ಉತ್ಪ್ರೇಕ್ಷ ಅಲಂಕಾರ, ನಾಲ್ಕನೆಯದು ದೃಷ್ಟಾಂತ ಅಲಂಕಾರ ಹಾಗೂ ಐದನೆಯದು ಅರ್ಥಾಂತರನ್ಯಾಸ ಅಲಂಕಾರ. ಧನ್ಯವಾದಗಳು.